ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಮುಚುಕುಂದ ರಾಜನ ಬಗ್ಗೆ. ಮುಚುಕುಂದನು ಇಕ್ಷ್ವಾಕು ವಂಶದ ರಾಜನಾದ ಮಾಂಧಾತನ ಮಗ ಮತ್ತು ಅಂಬರೀಷನ ಸಹೋದರ. ನಾವೀಗಾಗಲೇ ಮಾಂಧಾತ ಮತ್ತು ಅಂಬರೀಷರ ಬಗ್ಗೆ ಹಿಂದಿನ ಕಥೆಯಲ್ಲಿ ತಿಳಿದುಕೊಂಡಿದ್ದೇವೆ. ಭಾಗವತ ಪುರಾಣದ ಪ್ರಕಾರ ದೇವತೆಗಳನ್ನು ಒಮ್ಮೆ ಅಸುರರು ಸೋಲಿಸಿದರು. ದೇವತೆಗಳು ಮಹಾನ್ ಯೋಧ ಮತ್ತು ಧರ್ಮನಿಷ್ಠ ವ್ಯಕ್ತಿ ಎನಿಸಿಕೊಂಡಿದ್ದ ಮುಚುಕುಂದ ಎಂಬ ರಾಜನ ಸಹಾಯವನ್ನು ಕೋರಿದರು. ಶಿವನ ಮಗ ಕಾರ್ತಿಕೇಯನ ಅಡಿಯಲ್ಲಿ ದೇವತೆಗಳನ್ನು ಒಟ್ಟುಗೂಡಿಸುವವರೆಗೆ ರಾಜ ಮುಚುಕುಂದನು ದೇವತೆಗಳು ಅಸುರರೊಡನೆ ಸತತವಾಗಿ ಒಂದು ವರ್ಷ ಯುದ್ಧ ಮಾಡಲು ಸಹಾಯ ಮಾಡಿದನು. ನಂತರ ದೇವತೆಗಳು ವಿಜಯರಾದರು. ಇಂದ್ರ ಮತ್ತು ಇನ್ನಿತರ ದೇವತೆಗಳು ಭೂಮಿಯ ಮೇಲಿನ ತನ್ನ ವಿಶೇಷ ಸ್ಥಾನವನ್ನು ತ್ಯಾಗ ಮಾಡಿ ದೇವತೆಗಳಿಗೆ ಸಹಾಯ ಮಾಡಿದ್ದಕ್ಕಾಗಿ ರಾಜನಿಗೆ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಿದರು. ಭೂಮಿಯ ಮೇಲೆ ಒಂದು ಯುಗವೇ ಕಳೆದಿದೆ ಎಂದು ಮುಚುಕುಂದನಿಗೆ ತಿಳಿಸಿದರು. ಅಂದರೆ ದೇವಲೋಕದಲ್ಲಿ ಒಂದು ವರ್ಷ ಕಳೆದಿದೆ ಎಂದರ್ಥ. ತ್ರೇತಾಯುಗವು ಕಳೆದು ದ್ವಾಪರ ಯುಗವು ಪ್ರಾರಂಭವಾಗಿದೆ ಮತ್ತು ಅವನ ಕುಟುಂಬದವರೆಲ್ಲರೂ ಸತ್ತಿದ್ದಾರೆಂದು ಅವನಿಗೆ ತಿಳಿಸಿದರು. ತನ್ನ ಕುಟುಂಬದವರು ಯಾರೂ ಉಳಿದಿಲ್ಲ ಎಂದು ತಿಳಿದು ತುಂಬ ದುಃಖಗೊಂಡನು. ದೇವತೆಗಳು ಅವನಿಗೆ ಮೋಕ್ಷವನ್ನು ಹೊರತುಪಡಿಸಿ ಯಾವುದೇ ವರವನ್ನಾದರೂ ಕೇಳು ಎಂದು ತಿಳಿಸಿದರು. ಸತತ ಯುದ್ಧದಿಂದ ದಣಿದಿದ್ದ ಮುಚುಕುಂದನು ನೆಮ್ಮದಿಯ ನಿದ್ರೆಯ ವರವನ್ನು ಕೇಳಿದನು. ಅದನ್ನು ಯಾರಾದರೂ ಭಂಗಗೊಳಿಸಲು ಪ್ರಯತ್ನಿಸಿದರೆ ತಕ್ಷಣವೇ ಬೂದಿಯಾಗುತ್ತಾರೆ ಎಂಬ ನಿಬಂಧನೆಯೊಂದಿಗೆ ಈ ವರವನ್ನು ನೀಡಲಾಯಿತು. ನಂತರ ರಾಜನು ನಿದ್ದೆ ಮಾಡುವ ಸಲುವಾಗಿ ಒಂದು ಗುಹೆಯತ್ತ ಹೊರಟನು. ಗುಹೆಗೆ ತಲುಪಿ ದಣಿದಿದ್ದ ಅವನು ಗಾಢ ನಿದ್ರೆಗೆ ಜಾರಿದನು. ಈ ನಿದ್ರೆಯಲ್ಲಿ ಎಷ್ಟೋ ವರ್ಷಗಳನ್ನು ಕಳೆದನು. ತನ್ನ ಸೋದರ ಮಾವನಾದ ಕಂಸನನ್ನು ಶ್ರೀಕೃಷ್ಣನು ಕೊಂದನು. ಕಂಸನ ಇಬ್ಬರೂ ಪತ್ನಿಯರು ಮಗಧದ ರಾಜ ಜರಾಸಂಧನ ಪುತ್ರಿಯರಾಗಿದ್ದರು. ಇದರಿಂದ ಕೃಷ್ಣನ ಮೇಲೆ ಕೋಪಗೊಂಡ ಜರಾಸಂಧನು ಶ್ರೀಕೃಷ್ಣನ ಮೇಲೆ ಆಕ್ರಮಣ ಮಾಡಿದನು. 17 ಬಾರಿ ಆಕ್ರಮಣ ಮಾಡಿದರೂ ಅವನನ್ನು ಸೋಲಿಸಿ ಶ್ರೀಕೃಷ್ಣನು ಅವಮಾನದ ರೀತಿ ಬಿಟ್ಟು ಕಳುಹಿಸುತ್ತಿದ್ದನು. ನಂತರ ಜರಾಸಂಧನು ಯವನರ ರಾಜನಾದ ಕಾಲಯವನನೊಂದಿಗೆ ಮೈತ್ರಿ ಮಾಡಿಕೊಂಡನು. ಯವನರ ರಾಜನಾದ ಕಾಲಯವನನು ಒಂದು ವರದಿಂದಾಗಿ ಯುದ್ಧದಲ್ಲಿ ಸದಾ ಅಜೇಯನಾಗಿದ್ದನು. ಕೃಷ್ಣನ ಮೇಲೆ ದ್ವೇಷವನ್ನು ಹೊಂದಿದ್ದ ಇವನು ಜರಾಸಂಧನೊಂದಿಗೆ ಮೈತ್ರಿ ಮಾಡಿಕೊಂಡು ಕೃಷ್ಣನ ರಾಜ್ಯವಾದ ಮಥುರಾವನ್ನು ಆಕ್ರಮಿಸಲು ಹೊರಟನು.
ಕೃಷ್ಣನು ಎರಡೂ ಸೈನ್ಯಗಳು ಮುಖಾಮುಖಿಯಾದಾಗ ಯೋಚಿಸಿ ತನ್ನ ರಥದಿಂದ ಇಳಿದು ಓಡತೊಡಗಿದನು. ನಂತರ ಕಾಲಯವನನು ಕೃಷ್ಣನನ್ನು ಬೆನ್ನಟ್ಟಿದನು. ದೀರ್ಘಕಾಲ ಅವನನ್ನು ಹಿಂಬಾಲಿಸಿದ ನಂತರ ಕೃಷ್ಣನು ಒಂದು ಗುಹೆಯೊಳಗೆ ಪ್ರವೇಶಿಸಿದನು. ಅವನ ಹಿಂದೆಯೇ ಬರುತ್ತಿದ್ದ ಕಾಲಯವನನು ಆ ಗುಹೆಯೊಳಗೆ ತಾನೂ ನುಗ್ಗಿದನು. ಅದು ಮುಚುಕುಂದನು ಮಲಗಿದ್ದಂತಹ ಗುಹೆಯಾಗಿತ್ತು. ಕೃಷ್ಣನು ಬಚ್ಚಿಟ್ಟುಕೊಂಡು ಮುಚುಕುಂದನ ಮೇಲೆ ಒಂದು ಬಟ್ಟೆಯನ್ನು ಹೊದಿಸಿದನು. ಗುಹೆಯನ್ನು ಪ್ರವೇಶಿಸಿದ ಕಾಲಯವನನು ಆ ಕತ್ತಲ ಗುಹೆಯೊಳಗೆ ಮಲಗಿದ್ದ ಮುಚುಕುಂದನನ್ನು ಕಂಡು ಕೃಷ್ಣನೆಂದು ತಪ್ಪಾಗಿ ಭಾವಿಸಿ ಕಾಲಿನಿಂದ ಜೋರಾಗಿ ಒದ್ದನು. ಗಾಢ ನಿದ್ರೆಯಲ್ಲಿದ್ದ ಮುಚುಕುಂದನು ಕಣ್ಣು ತೆರೆದಾಗ ಅವನ ನೋಟ ಕಾಲಯವನನ ಮೇಲೆ ಬಿದ್ದಿತು. ತಕ್ಷಣವೇ ಅವನು ಸುಟ್ಟು ಬೂದಿಯಾದನು. ಹೀಗೆ ಯುದ್ಧದಲ್ಲಿ ಅಜೇಯನಾಗಿದ್ದ ಕಾಲಯವನನನ್ನು ಯುದ್ಧವನ್ನು ಮಾಡದೆಯೇ, ಒಂದು ಅಸ್ತ್ರವನ್ನು ಬಳಸದೆಯೇ ತನ್ನ ಬುದ್ಧಿಯಿಂದ ಅವನನ್ನು ಕೊಲ್ಲಲಾಯಿತು. ನಂತರ ಮುಚುಕುಂದನು ಶ್ರೀಕೃಷ್ಣನನ್ನು ನೋಡಿ ಸಂತಸಗೊಂಡನು. ನಂತರ ಶ್ರೀಕೃಷ್ಣನು ಮುಚುಕುಂದನಿಗೆ ಮೋಕ್ಷವನ್ನು ಪಡೆಯಲು ಸಲಹೆ ನೀಡಿದನು. ಕೃಷ್ಣನ ಆಶೀರ್ವಾದವನ್ನು ಪಡೆದ ಮುಚುಕುಂದನು ಗುಹೆಯಿಂದ ಹೊರಬಂದು ಕಾಲಾನಂತರದಲ್ಲಿ ಗಾತ್ರದಲ್ಲಿ ಎಲ್ಲ ಜೀವಿಗಳು ಕುಗ್ಗಿರುವುದನ್ನು ನೋಡಿ ಆಶ್ಚರ್ಯಚಕಿತನಾದನು. ಇದು ಕೆಲವೇ ಯುಗಗಳೇ ಕಳೆದಿವೆ ಎಂಬುದನ್ನು ತೋರಿಸುತ್ತದೆ. ನಂತರ ಮುಚುಕುಂದನು ಶ್ರೀಕೃಷ್ಣ ಪರಮಾತ್ಮನ ಸೂಚನೆಯನ್ನು ಪಾಲಿಸಿ ಮುಚುಕುಂದನು ಬದರಿಕಾಶ್ರಮಕ್ಕೆ ಭೇಟಿ ನೀಡಿ ವ್ಯಾಸರ ಆಶ್ರಮದ ಹತ್ತಿರ ಗುಹೆಯಲ್ಲಿ ತಪಸ್ಸು ಮಾಡಲಾರಂಭಿಸಿದನು. ಶ್ರೀಕೃಷ್ಣನ ದಿವ್ಯ ರೂಪದ ಮೇಲೆ ತನ್ನ ಮನಸ್ಸನ್ನು ಕೇಂದ್ರೀಕರಿಸಿ ತಪಸ್ಸನ್ನು ಮಾಡಿದನು. ಸಂತಸಗೊಂಡ ನಾರಾಯಣನು ಅವನಿಗೆ ದರ್ಶನವನ್ನು ನೀಡಿ ಅನುಗ್ರಹಿಸಿದರು. ಅವರು ನಿಂತು ದರ್ಶನ ನೀಡಿದ ಸ್ಥಳವು ಭಗವಂತನ ಪಾದಕಮಲದ ಮುದ್ರೆಯನ್ನು ಹೊಂದಿದೆ. ಈ ಗುಹೆಯನ್ನು ಮುಚುಕುಂದ ಗುಹೆ ಎಂದೇ ಕರೆಯಲಾಗುತ್ತದೆ. ಈ ಗುಹೆಯು ಉತ್ತರಾಖಂಡದ ಚಮೋಲಿ ಜಿಲ್ಲೆಯ ಮನಹಳ್ಳಿಯಲ್ಲಿರುವ ವ್ಯಾಸರ ಗುಹೆಯ ಹತ್ತಿರದಲ್ಲಿದೆ. ಈ ಗುಹೆಯಲ್ಲಿರುವ ವಿಷ್ಣುವಿನ ಕಮಲದ ಹೆಜ್ಜೆಯ ಗುರುತುಗಳು ಇಂದಿಗೂ ಜನರನ್ನು ಆಕರ್ಷಿಸುತ್ತಿವೆ. ತೆಲಂಗಾಣದ ಮೂಸಿ ನದಿಯು ಕೃಷ್ಣ ನದಿಯ ಉಪನದಿಯಾಗಿದ್ದು ಇದನ್ನು ಮುಚುಕುಂದ ನದಿ ಎಂದು ಕರೆಯಲಾಗುತ್ತದೆ. ಇದೇ ಮುಚುಕುಂದ ರಾಜನ ಕತೆ. ನಮಸ್ಕಾರಗಳು.